ಕುಡಿಯುವ ಒಂದು ಪ್ರಾಣಿಜನ್ಯ ಉತ್ಪನ್ನ ಯಾವುದು? ಸರಿಯಾದ ಉತ್ತರ.
ಅವ್ರು ಯಾವ ತಂಡಕ್ಕೆ ಅಂದಾಗ ಅವಾಗ ಉತ್ತರ ಹೇಳ್ಬೇಕು. ಅವ್ರನ್ನ ಹೇಳ ಹೇಳಿದ್ರೆ ಹೇಳ್ಬಾರ್ದು. ಹಾಂ,
ಎರಡನೇ ಪ್ರಶ್ನೆ, ನಾರುಗಳಿಂದ ನೂಲು ತಯಾರಿಸುವ ಕ್ರಿಯೆಯನ್ನು ಏನೆಂದು ಕರೆಯುವರು? ನೂಲುವುದು ಸರಿಯಾದ ಉತ್ತರ. ಇನ್ನು ಮೂರನೇ ತಂಡ, ನೀರನ್ನ ಆವಿಯನ್ನಾಗಿ ಪರಿವರ್ತಿಸುವ ಕ್ರಿಯೆಯನ್ನ ಏನೆಂದು ಕರೆಯುವರು? ಆವೀಕರಣ ಸರಿಯಾದ ಉತ್ತರ.
ಎದ್ದು ನಿಂತು ಹೇಳ್ಬೇಕು. ಯಾರು ಹೇಳ್ತೀರಿ ಅದೊಂದು ಪದ್ಧತಿ, ಎದ್ದು ನಿಂತು ಹೇಳ್ಬೇಕು, ಕುಂತಲೇ ಹೇಳೋದಲ್ಲ. ಆ ತಂಡದ ಹೆಸರೇನ್ರಿ ಅಂದಾಗ ಅವ್ರು ಎದ್ದು ನಿಂತು ಹೇಳ್ಬೇಕು ಯಾರು ಹೇಳಿದ್ರು.
ಗಣಿತ ಈ ತ- ಮೂರನೇ ತಂಡದಿಂದ ಚಾಲು ಆಗ್ತದ ಪ್ರಶ್ನೆ.
ಏ ಕೂಡ ಆಯ್ತು ಬೈ, ಯಾಕೆ
ಇನ್ನು ನಾಲ್ಕನೇ ಪ್ರಶ್ನೆ, ಹಸಿರು ಮತ್ತು ಮೃದು ಕಾಂಡಗಳಿರುವ ಸಸ್ಯಗಳಿಗೆ ಏನೆಂದು ಕರೆಯುವರು? ಹ್ಮ್.
ತಂಡದ ಹೆಸರು ಹೇಳ್ಬೇಕು, ಎದ್ದು ನಿಂತು ಹೇಳ್ಬೇಕು.
ಗೆಲಿಲಿಯ ತಂಡ,
ಗೆಲಲಿಯೋ ತಂಡದವರು.
ಹಸಿರು ಮತ್ತು ಮೃದು ಕಾಂಡಗಳಿರುವ ಸಸ್ಯಗಳಿಗೆ ಏನೆಂದು ಕರೆಯುವರು? ಸರಿಯಾದ ಉತ್ತರ.
ಅವ್ರು ಯಾರು ಹೇಳಿಲ್ಲ, ನಮ್ಮ ಆಡಿಯನ್ಸ್ ಹೇಳ್ತಾರೆ, ಇವ್ರು ಹೇಳ್ತಾರೆ.
ಐಸಾಕ್ ನ್ಯೂಟನ್ ತಂಡಕ್ಕೆ. ಐದನೇ ಪ್ರಶ್ನೆ, ಉದ್ದದ ಎಸ್ ಐ ಮೂಲಮಾನ, ಯಾಕಂದ್ರೆ ಏಕಮಾನ ಯಾವುದು?
ಯಾವ ತಂಡ?
ಐಸಾಕ್ ನ್ಯೂಟನ್. ಉದ್ದದ ಎಸ್ ಐ ಏಕಮಾನ ಯಾವುದು?
ನ್ಯೂಟನ್.
ಪಾಸ್. ತಪ್ಪು. ಯಾರಿಗೆ?
ಉತ್ತರ ಯಾರಿಗಿಲ್ಲ,
ತಪ್ಪು.
ತಪ್ಪು. ಆಡಿಯನ್ಸ್ ಏ ಪ್ರಶ್ನೆ ಕೇಳ, ಪ್ರಶ್ನೆ ಹೇಳು.
ಎಸ್ ಐ ಉದ್ದದ ಏಕಮಾನ ನೀವು ಹೇಳಿದ್ರೆ
ಏ ನೀವು ಲಾಸ್ಟ್ ಹೇಳ್ಬೇಕ್ರಿ, ಇಲ್ಲಿ ಮೊದಲು ಕೇಳ್ತ ನೀವು ಹಿಂದೆ ಹೇಳಕತ್ತೀರಿ.
ವಿದ್ಯಾರ್ಥಿಗಳು ಕೇಳಿದ ಆಮೇಲೆ ಹೇಳೋದು. ಎಲೆಗಳು ಹಸಿರಾಗಿರಲು ಕಾರಣವೇನು? ಸರಿಯಾದ ಉತ್ತರ. ಮತ್ತು ಮುಂದಿನ ಪ್ರಶ್ನೆ ನಿಮಗೆ ಯಾವುದು? ಸರ್ ಸಿ ವಿ ರಾಮನ್ ತಂಡಕ್ಕೆ. ಏಕಕೋಶ ಜೀವಿಗೆ ಒಂದು ಉದಾಹರಣೆ ಕೊಡಿ. ತಪ್ಪು.
ನೆಕ್ಸ್ಟ್ ಯಾವ ತಂಡ? ನ್ಯೂಟನ್.
ತಪ್ಪು. ತಪ್ಪು.
ಉತ್ತರ ಏ ನಿನ್ನ ಆಡಿಯನ್ಸ್
ಆಡಿಯನ್ಸ್, ಏಕಕೋಶ ಜೀವಿಗೆ ಒಂದು ಉದಾಹರಣೆ.
ತಲೆ ತಲೆ ನೀನು ನೀನು ಹಾ ಸವಿತಾ, ಎಸ್ ಪ್ಲೀಸ್.
ಹಾ, ಸರಿಯಾದ ಉತ್ತರ.
ಚಪ್ಪಾಳೆ ಎಲ್ಲ.
ಸರ್, ಸರ್.
ಅಮೀಬಾ.
ಏ, ಅವ್ರು
ಅಮೀಬಾ.
ನೆಕ್ಸ್ಟ್
ಹೇಳ್ಬೇಕು. ಹಾ, ಮತ್ತೆ
ನ್ಯೂಟನ್ ತಂಡ, ಉಣ್ಣೆಯನ್ನು ಕೊಡುವ ಪ್ರಾಣಿಯ ಹೆಸರು? ಮೇಕೆ ಸರಿಯಾದ ಉತ್ತರ. ಗೆಲಿಲಿಯೋ ತಂಡಕ್ಕೆ, ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಯಾವುದು?
ಗೆಲಿಲಿಯೋ ತಂಡ.
ತೋರ್ಸ.
ವಸ್ತುವಿನ
ವಸ್ತುವಿನ ಉಷ್ಣತೆಯ ಮಟ್ಟವನ್ನು.